Yadagiri ಜಿಲ್ಲೆಯ ಶಹಾಪುರ ತಾಲೂಕಿನ ಕರ್ಕಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನ ಬಿಸಿಯೂಟ ಮಕ್ಕಳಾದ SC ST ಮಕ್ಕಳ ತಟ್ಟೆಯನ್ನು ಊಟ ಮಾಡಿದ ತಟ್ಟೆಯನ್ನು ತೊಳೆದೇ ಇಲ್ಲವೆಂದು ಮುಖ್ಯ ಅಡುಗೆ ಸಹಾಯಕಿ ಮತ್ತು ಸಹಾಯಕಿಯರು ಹೇಳಿರುತ್ತಾರೆ. ಕಾರಣ ಅದನ್ನು ನಾವು ಮುಖ್ಯ ಗುರುಗಳ ಗಮನಕ್ಕೆ ತಂದು ಒಂದು ಮನವಿ ಪತ್ರವನ್ನು ಕೊಟ್ಟು ಕರೆಸಿ ಕೇಳಿದಾಗ ಅದು ಸರ್ಕಾರದಿಂದ ಆದೇಶ ಇಲ್ಲ, ಯಾವುದೇ ಹಿರಿಯ ಅಧಿಕಾರಿಗಳು ನಮಗೆ ಹೇಳಿಲ್ಲ, ಕಾರಣ ಅನ್ನೋದನ್ನು ನಾವು ತೊಳೆದಿಲ್ಲ ಎಂದು ಹೇಳಿದರು. ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಆದ ಶಹಾಪುರ ತಾಲೂಕಿನ ಅಧಿಕಾರಿಗಳು ಬಂದು ವಿಚಾರಿಸಿದರು ಕೂಡ, ಇಲ್ಲ ಸರ್ ನಾವು ಮಾಡೋದಿಲ್ಲ, ನಮ್ಮ ಕೈಲಿ ಮಾಡೋದಾಗಲ್ಲ ಅಂತ ಹೇಳಿದಾಗ, ಬಿಡಮ್ಮ ನೀವು ಬೇರೆಯವರು ಯಾರಾದರೂ ಮಾಡ್ತಾರೆ ಅಂತ ಹೇಳಿದರು. ಕೂಡ ಊರು ತುಂಬ ಎಲ್ಲರಿಗೂ ತಿರುಗಾಡಿ ಹೇಳಿ, ನೀವು ಕೆಲಸಕ್ಕೆ ಬರಬಾರ್ದು, ನೀವು ಯಾರು ನೀವು ಕೆಲಸಕ್ಕೆ ಬರಬಾರ್ದು ಅಂತ ಹೇಳಿದರು ಕೂಡ ನಾವು ದಿನಗೂಲಿ ನೌಕರಂತೆ 5ನೇ ತಾರೀಕಿನಿಂದ ಹಿಡಿದು 20ನೇ ತಾರೀಕಿವರೆಗೂ ಅವರಿಗೆ ಅಡುಗೆ ಮಾಡಲು ಹೇಳಿದೆವು. ಹೇಳಿದರು ಕೂಡ ಬಂದು ಅವರು ಕೂಡ ತಕರಾರು ಮಾಡಿ ಅವರು ಕೂಡ ಜಗಳ ಮಾಡಿರ್ತಾರೆ. ಕಾರಣ ಮತ್ತು ಇದರ ಬಗ್ಗೆ PSI Gogi ಠಾಣಾ ವ್ಯಾಪ್ತಿಯಲ್ಲಿ ಕರ್ಕಳಿ ಗ್ರಾಮ ಬರೋದರಿಂದ ಅವರಿಗೆ ಅಟ್ರಾಸಿಟಿ ಕೇಸ್ ಮಾಡು ಅಂತ ಹೇಳಿಂದ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೆವು. ಇನ್ನೊಂದು ಏನದಂದ್ರೆ SC ST Gogi ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ದಲಿತ ಮುಖಂಡರ ಸಭೆಯನ್ನು ಕರೆದು ಆ ಸಭೆಯಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡಿ ಚರ್ಚೆ ಮಾಡಿದ್ದೇನೆ. ಆದರೂ ಕೂಡ ಇದರ ಬಗ್ಗೆ ಯಾರೂ ಗಮನ ತಗೊಂಡಿಲ್ಲ. ಇದು ಒಂದೂವರೆ ತಿಂಗಳಿಂದ ಜನವರಿ ತಿಂಗಳಿಂದ ನಡೆದ ಸರ್ ಇದು ಪ್ರಾಬ್ಲಮ್.
ವ್ಯವಸ್ಥೆ. ಹಾಂ ಹಾಂ ಮೊದಲು ತೊಳಿತಿದ್ರು.
ಇದು ಮೊದಲೆಲ್ಲ ಪ್ಲೇಟ್ ಐತಿಲ್ಲ ಸರ್, ಅದು ಇದೆಲ್ಲ ಅವರು ದಾನಿಗಳು ಬಂದು 200 ಪ್ಲೇಟ್ ಕೊಟ್ಟರೆ 1ನೇ ಕ್ಲಾಸ್ನಿಂದ ಹಿಡಿದು 8ನೇ ತರಗತಿವರೆಗೂ ಇದೆ ಇದು.
ಮೊದಲಿಲ್ಲ ಸರ್. ಹಾಂ ಹಾಂ ಇವಾಗ ಪ್ಲೇಟ್ ಬರೋ ತೊಳಿ. ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು LKGವರೆಗೂ ಇದೆ ಇಲ್ಲಿ.
ಹ್ಞೂ ಹ್ಞೂ ಮಕ್ಕಳು ಮನೇಲಿ ತರ್ತಾರೆ ನಾವು ಇವಾಗ ಕೊಟ್ಟ ಮೇಲೆ ತೊಳೆಯೋ ವ್ಯವಸ್ಥೆ ಅವಾಗ ನಾ ತೊಳೆಯಲ್ಲ ಅಂತ ಹೇಳ್ತಾರೆ.
ಮಲ್ಲಿಂದ ಆಗುತ್ತಾ, ಮಲ್ಲಿಂದ ತರ್ತಾರೆ ಸರ್. ತೊಳ್ಳೆ ವ್ಯವಸ್ಥೆ ಮಾಡ್ರಿ, ಅಲ್ಲಿಂದ ತೊಳೆಯಲ್ಲ ಅಂತ ಹೇಳಿದ್ರು ಅವರು.
ಹಾಂ ಹಾಂ ಹಾಂ
ಇಲ್ಲಿ ಕರ್ನಾಟಕಕ್ಕೆ ಎಲ್ಲರಿಗೂ ಒಂದೇ ಕಾನೂನು ಇದೆ. ಇದನ್ನು ಭಾರತ ದೇಶಕ್ಕೆ ಇವ್ರಿಗೇನು
ಹ್ಞೂ
ಇದಕ್ಕೇನು ಮೇಲಧಿಕಾರಿಗಳು ಹೇಳಿಲ್ಲ.
ಮೇಲಧಿಕಾರಿಗಳು ಗಮನಕ್ಕೆ ತಂದೀವಿ, ED ಅವರ ಗಮನಕ್ಕೆ ತಂದೀವಿ, PD ಅವರ ಗಮನಕ್ಕೂ ತಂದೀವಿ, ಆಮೇಲೆ BO ಜಿಲ್ಲಾಧಿಕಾರಿಗಳಿಗೂ ಎಲ್ಲರೂ ಗಮನಕ್ಕೆ ತಂದ ಮೇಲೆ ಮೀಡಿಯಾ ಮಾಧ್ಯಮ ಮಿತ್ರರು ವರದಿ ಮಾಡಿದಾಗ ನಿನ್ನೆ ದಿನಾಂಕ 24ರಂದು ಎಲ್ಲ ಅಧಿಕಾರಿಗಳು ಬಂದು ಅವರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿರ್ತಾರೆ.
ಮತ್ತು BO.
ಅದು ಕ್ರಮ ತಗೊಂಡ ಬಗ್ಗೆ ಮುಖ್ಯ ಗುರುಗಳ ಗಮನಕ್ಕೆ ಇದೆ, ಅವರ ಹತ್ರನೇ ಇದೆ ಲೆಟರ್. ಅದು ನಮ್ಗೆ ಯಾವುದೇ ಮಾಹಿತಿ ಇನ್ನೂ ಕೊಟ್ಟಿಲ್ಲ ನಮ್ಗೆ ಅವರು, ಅಷ್ಟೇ ಮೌಖಿಕವಾಗಿ
ಹ್ಞೂ ಹ್ಞೂ ಓಕೆ ಓಕೆ.
ಅವ್ರ ಬಗ್ಗೆ ಕೇಸ್ ದಾಖ.
ಹೇಳಿದ್ದಾರೆ. ಕೇಸು ಇದೆ ನಮ್ಮ PSI ಬಗ್ಗೆ ಕಾಳಜಿನೇ ವಹಿಸಿಲ್ಲ ಇದನ್ನು.
ಹ್ಞೂ ಹ್ಞೂ
ಇಲ್ಲಿ ತನಕ ನಾವು ಫೋನ್ ಮಾಡಿ ಹೇಳಿದ್ರು ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಕುಂತಾರೆ.
ಹ್ಞೂ ಹ್ಞೂ
ಆ ಫೋನೇ ಮಾಡಿ ರಿಸೀವ್ ಮಾಡ್ತಾ ಇಲ್ಲ.
ಓಕೆ ಓಕೆ.
ಎಲ್ಲರ ಗಮನಕ್ಕೆ ತಂದರು ತಾಲೂಕಾ ಸ್ಥಳೀಯ ಶಾಸಕರಾದಂಥ ದಕ್ಷಿಣಪುರ ಸಾಹೇಬರು ಕೂಡ ಇಷ್ಟೆಲ್ಲ ಸ್ಟೇಟ್ ಇಶ್ಯೂ ಆಗ್ಯದ, ಆದ್ರೂ ಕೂಡ ಇದ್ರ ಬಗ್ಗೆದಾಗ ಅವರು ಗಮನ ಹರಿಸಿಲ್ಲ. ನಮ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಮತ್ತು ಅವರು yadagiri ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಾರ, ಯಾವುದೇ ನಮಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ದಲಿತರ ಮೇಲೆ ನಿಷ್ಕಾಳಜಿ ಇದೆ ಅಂದಮೇಲೆ ಇವರು ದಲಿತರ ಓಟು ಬೇಕು, ದಲಿತರ ಬಗ್ಗೆ ಅನ್ಯಾಯ ಆದಾಗ ದಲಿತರ ಬಗ್ಗೆ ಕಾಳಜಿನೇ ಇಲ್ಲ ಅಂದಾಗ ಮುಂದೆ ಏನು ಮಾಡ್ಬೇಕು? ಇದ್ರ ಬಗ್ಗೆದಾಗ ಯಾರನ್ನ ಕೇಳಬೇಕು?
ಜನ ಊಟ ಬಿಸಿ ಊಟದಂದು ದಲಿತರ ಮಕ್ಕಳು ಪ್ಲೇಟ್ ತೊಳೆಯಲ್ಲ ಅಂತ ಹೇಳ್ತಾರೆ ಅವರು ಅಡುಗೆ ಮಾಡೋರು. ನಮ್ಮ ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಓದ್ತಾರೆ.
ಮಧ್ಯಾಹ್ನ ಊಟ ಹಾಕಿದ ತಕ್ಷಣ ನಮ್ಮ ಮಕ್ಳಿಗೆ ಕೇಳಿದರೆ, ನಮ್ಮ ಪ್ಲೇಟನ್ನು ತೊಳೆಯಲ್ಲ ಅಂತಂತ ಹೇಳಿದ್ದಾರೆ.
ಯಾಕೆ ತೊಳೆಯಲ್ಲ ಅಂತ ಕೇಳಿದ್ರೆ?
ಯಾಕೆ ತೊಳೆಯಲ್ಲ ಅಂತಂದರೆ, ನೀವು SC ಮಕ್ಕಳಿದ್ರಿ, ನಿಮ್ಮ ಪ್ಲೇಟ್ ತೊಳೆಯಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಅವರಿಗೆ ಶಿಕ್ಷಣ ಆಗ್ಬೇಕು, ಇಲ್ಲಾಂದ್ರೆ ಅವ್ರ ಮೇಲೆ ಕೇಸ್ ದಾಖಲೆ ಆಗ್ಬೇಕು. ಅಡುಗೆ ಮಾಡೋರು ತೊಳೆಯಲ್ಲ ಅಂತಾರೆ, ಅಡಿಗೆ ಸಹಾಯಕರು ತೊಳೆಯಲ್ಲ ಅಂತಾರೆ ಅವರು.
ಹಾಂ ಹಾಂ ಏನಂತ? ಹ್ಞೂ, ಎಲ್ಲರೂ.
ಎಲ್ಲರೂ ಮೂವರು ಅಂತಾರೆ ಅವರು. ಅಡುಗೆ ಸಹಾಯಕರು ತೊಳೆಯಲ್ಲ, ಒಟ್ಟು ತೊಳೆಯಲ್ಲ ಅಂತ ಹೇಳ್ತಾರೆ.
ಹಾಂ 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 ತೊಳೆಯಂಗಿಲ್ಲ ಒಟ್ಟು.
ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗ್ಬೇಕು.
ಒಬ್ಬರು ಕರ್ಕಳ ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯವರ ತಮ್ಮ ಒಂದು ಮಕ್ಕಳಿಗೋಸ್ಕರ ಒಂದು 200 ತಟ್ಟೆಗಳನ್ನು ದಾನ ರೂಪದಲ್ಲಿ ಕೊಟ್ಟರು. ಅವು ಏನಪ್ಪ ಅಂತಂದರೆ, ಕೆಲವು ಮಕ್ಕಳಿಗೆ ಕೊಡ್ರಿ, ಅವ್ರು ದಾನದ ರೂಪದಲ್ಲಿ ಕೊಟ್ಟಂಥ ತಟ್ಟೆಗಳು ಯೂಸ್ ಆಗಲಿ ಅಂದಾಗ ನಾವೇನು ಮಾಡಿದ್ವಿ, ಇದೇ 2025 ಜನವರಿ 1ನೇ ತಾರೀಕು ಹೊಸ ವರ್ಷ ಮಕ್ಕಳಿಗೆ ಕೊಟ್ಟಿವಿ. ಅವಕ್ಕೂರ್ನ ಕೊಟ್ಟು ಒಂದು 15 ದಿವಸ ಆಯಿತು ಸರ. ಇಲ್ಲಿ ಕೆಲವೊಬ್ಬರು ಗ್ರಾಮಸ್ಥರು, ಪಾಲಕರು ಅವು ಕೊಟ್ಟಂಥ ತಟ್ಟೆಗಳು ಮಕ್ಕಳೇ ತೊಳ್ಕೊಂಡು ಮಕ್ಕಳೇ ಇದು ಮಾಡ್ತಿದ್ರು, ತೊಳಿತಿದ್ವು. ಅವಾಗ ಅವ್ರು ಏನು ಮಾಡಿದ್ರು, ಇಲ್ಲ ತಟ್ಟೆಗಳು ಅಡುಗೆ ಮಾಡೋರೆ ತೊಳಿಬೇಕು ಅಂತೇಳಿ ನಮಗೊಂದು ದೂರು ಕೊಟ್ಟರು. ಆ ದೂರನ್ನು ನಾವು ಏನು ಮಾಡಿದ್ವಿ, ಅಡುಗೆಯವ್ರ ಜೊತೆಗೆ ವಿಚಾರ ಮಾಡಿದ್ವಿ. ಈ ರೀತಿಯಾಗಿ ನಮಗೆ ದೂರು ಕೊಟ್ಟಿದ್ದಾರೆ, ತಟ್ಟೆಗಳನ್ನು ತೊಳಿಬೇಕಂತೇಳಿ, ಅದಕ್ಕೆ ತಾವು ಇದಕ್ಕೆ ಒಪ್ಪಬೇಕು ಅಂತಂದಾಗ ಅವ್ರು ಏನಂದರು, ಇಲ್ಲ ಸರ, ನಮ್ಗೆ ಯಾವುದೋ ಆದೇಶ ಇಲ್ಲ, ನಾವು ತಟ್ಟೆಗಳು ತೊಳೆಯೋದಿಲ್ಲ ಅಂತಂದರು. ನೆಕ್ಸ್ಟ್ ನಾವು ಅವ್ರು ಕರೆದ್ವಿ, ಅರ್ಜಿದಾರರಿಗೆ ಕರೆದ್ವಿ. ಇಲ್ಲ, ಅವರು ಈ ರೀತಿ ಹೇಳ್ತಾ ಇದ್ದಾರೆ, ತಟ್ಟೆಗಳು ತೊಳೆಯೋ ಆದೇಶ ಇಲ್ಲ, ಇದು ಮಾಡ್ತೀವಿ ಅಂತಂದಾಗ ಮತ್ತೆ ಇನ್ನೊಂದು ಅರ್ಜಿ ಕೊಟ್ಟರು ಸರ್ ಅವರು.
ಹ್ಞೂ.
ಮತ್ತು ಮಕ್ಕಳ ತಟ್ಟೆ ತೊಳಿಲಿಲ್ಲ ಅಂತಂದರೆ ಇವ್ರನ್ನ ಯಾಕೆ ಅಡಿಗೆಯವ್ರನ್ನ ಮುಂದೆ ಮಾಡೋ ಬರ್ಸ್ತೀರಾ?
ಮಕ್ಕಳ ತಟ್ಟೆ ಅಂತ ಒಟ್ಟು SC ಮಕ್ಕಳ ತಟ್ಟೆ ತೊಳೆಯಲ್ಲ ಅಂತೇಳಿ ಆರೋಪ.
ಇಲ್ಲ, SC ಮಕ್ಕಳಂತೇನಿಲ್ಲ ಸರ್, ಒಟ್ಟು ಟೋಟಲ್ ಓವರಾಲ್ ಮಕ್ಕಳು ತಟ್ಟೆಗಳನ್ನು ಮಾತ್ರ ತೊಳೆದಿಲ್ಲ.
ಅಲ್ಲಲ್ಲ, ಓಕೆ, ತೊಳೆಯಲ್ಲ ಅಂತ ಹೇಳಿದರೆ ಒಟ್ಟು ಅಲ್ಲಿ ಏನು ಬಂತಂದ್ರೆ SC ಮಕ್ಳು ಇದ್ದದಕ್ಕೆ ಮತ್ತು ಅವ್ರನ್ನ ತೊಳಿಬೇಕು, ಇವ್ರನ್ನ ತೊಳಿಬೇಕಲ್ಲ ಅನ್ನೋದು ಆರೋಪ.
ಇಲ್ಲ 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 ಸರ್, ಇಲ್ಲ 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 ಸರ್, ಹಂಗೇನಿಲ್ಲ ಸರ್. ಒಟ್ಟು ಟೋಟಲಾಗಿ ಎಲ್ಲ ಮಕ್ಕಳ ತಟ್ಟೆಗಳನ್ನು ತೊಳೆಯೋ ಕುರಿತು ಪ್ರಾಬ್ಲಮ್ ಆದಿದ್ದು.
ಹ್ಞೂ
ಹಾಗಾಗಿ ನಾವು ಅವ್ರಿಗೆ ಗಮನಕ್ಕೆ ತಂದಾಗ ಈ ಕುರಿತು ಏನು ಮಾಡಿದ್ವಿ ನಾವು, AD ಸಾಹೇಬ್ರ ಗಮನಕ್ಕೆ ತಂದ್ವಿ, ತಾಲೂಕು ಅಕ್ಷರ ದಾಸೋಹ ಅಧಿಕಾರಿಗಳು. ಅವರು ಬಂದು ಇಲ್ಲೆಲ್ಲ ಸಮಸ್ಯೆ ಅವ್ರ ಸಮ್ಮುಖದಲ್ಲಿ, ನಮ್ಮ ಸಮ್ಮುಖದಲ್ಲಿ, ಮುಖ್ಯ ಗುರುಗಳ ಸಮ್ಮುಖದಲ್ಲಿ ಎಲ್ಲ ಕೂತ್ಕೊಂಡು ವಿಚಾರ ಮಾಡಿದರು. ಇಲ್ಲ, ಆದೇಶ ಆದ, ನೀವು ತೊಳಿಬೇಕು, ಇಲ್ಲಿ ಮಕ್ಕಳು ಇದ್ದಾರೆ, ಸುಮ್ಮನೆ ಸಮಸ್ಯೆ ಮಾಡ್ಕೊಕ್ ಹೋಗ್ಬೇಡಿ ಅಂದಾಗ ಆಯಿತು ತೊಳಿತೀವಿ ಅಂತಂದರು ಸರ್. ಆ ನಂತರ ಒಂದು 2 ದಿನ ತೊಳೆದ್ರು. 2 ದಿನ ತೊಳೆದ ನಂತರ ಮತ್ತೆ 2 ದಿನ ಆದ ನಂತರ ಶಾಲೆಗೆ ಬಂದವರು ಅಡುಗೆ ಸಿಬ್ಬಂದಿಯವರೆಲ್ಲ ಸೇರಿಕೊಂಡು, ಇಲ್ಲ ನಾವು ತೊಳೆಯೋಕ್ಕಾಗಲ್ಲ ನಮ್ಮಿಂದ, ಅವ್ರಿಗೇನು ತೊಳಿತೋ ಗೊತ್ತಿಲ್ಲ, ನಾವು ಬರೇ ಅಡುಗೆ ಮಾಡಲ್ಲ ಮಾತ್ರ ಶಾಲೆಗೆ ಬರ್ತೀವಿ, ನಮ್ಮಿಂದ ಆಗಲ್ಲ ಅಂತಂದ್ರು ಅವರು.
ಹ್ಞೂ
ಆಯಿತು, ಆಗಲ್ಲ ಅಂತಂದಾಗ ಏನು ಮಾಡಿಬಿಟ್ರು, ಅಡುಗೆ ಮಾಡೋಕ್ಕೆ ಬರಲ್ಲ ಅಂತೇಳಿ ಒಂದು 7 ದಿನ ಗೈರಾಜರಾದರು. ಆ ಟೈಮಲ್ಲಿ ನಾವೇನು ಮಾಡಿದ್ವಿ ಅಂದರೆ, ಬೇರೆಯವರನ್ನು ಕೂಲಿ ಕೆಲಸದ ಮೇಲೆ ತೊಗೊಂಡು ಊಟ ನಿಲ್ಬಾರ್ದು ಅಂತೇಳಿ ನಮ್ಮಲ್ಲಿ ಇರ್ತಕ್ಕಂಥ ಒಬ್ಬರು LKG ಆಯಮ್ಮ ಅವರು ತೊಗೊಂಡು ನಾವು ಅಡುಗೆ ಮುಂದುವರ್ಸ್ಕೊಂಡು ಹೋದ್ವಿ. ಮತ್ತು ಮೇಲಧಿಕಾರಿ ಗಮನಕ್ಕೆ ತಂದಾಗ ಮೇಲಧಿಕಾರಿಗಳು ಮತ್ತೊಮ್ಮೆ ಕೂಡ ಬಂದರು ಅವರು, ನಮ್ಮ ತಾಲೂಕು ಅಕ್ಷರ ದಾಸೋಹ ಅಧಿಕಾರಿಗಳು.
ಹ್ಞೂ
ಅವರ ಸಮ್ಮುಖದಲ್ಲಿ ಏನು ಹೇಳಿದ್ರು ಅಂದರೆ, ಇಲ್ಲ ಸರ್, ನಮ್ಮ ಕಡೆ ಆಗಲ್ಲ, ಸ್ವಚ್ಛ ತೊಳೆಯೋದಾಗಲ್ಲ, ನಾವು ಕೆಲಸ ಮಾಡೋಕ್ಕೆ ಬರೀ ಅಡುಗೆ ಮಾಡೋಕ್ಕೆ ಬಂದ್ರೆ ಬರ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತಂದರು. ಆಯ್ತಮ್ಮ ಅಂತಂದಾಗ ನಮ್ಮ ಅಧಿಕಾರಿಗಳು ಏನು ಹೇಳಿದ್ರು ಅಂದರೆ, ಇವರು ಈ ರೀತಿ ಅಡುಗೆ ತೊಳೆಯೋಕ್ಕೆ ಒಲ್ಲೆ ಅಂತಾರೆ, ಇವ್ರು ಗ್ರಾಮಸ್ಥರು ಏನಂತಾರೆ, ತೊಳಿಲಾರ್ದವ್ರನ್ನ ಯಾಕೆ ಮುಂದುವರ್ಸ್ತೀರ ನೀವು, ಇವರಿಗೆ ಬಿಡಿಸ್ಬಿಡಿ, ಬೇರೆದವ್ರು ತಗೋ ಅಂತ ಇದಾದ.
ಹ್ಞೂ
ಇದು ನೇಮಕಾತಿ ಪ್ರಾಧಿಕಾರ ಪಂಚಾಯತಿಯವ್ರಿಗೆ ಸಂಬಂಧಪಡ್ತದೆ ಅಡುಗೆಯವ್ರ ನೇಮಕಾತಿ, ಹಾಗಾಗಿ ನೀವು ಪಂಚಾಯತಿಯವ್ರಿಗೆ ಲೆಟ್ರ್ ಬರೀ ಅಂತಂದ್ರೆ ಸರ್. ಅವಾಗ ನಾವು ಎಲ್ಲ ನಮ್ಮ ಸಿಬ್ಬಂದಿಯವರು ಎಲ್ಲ ಸೇರ್ಕೊಂಡು ವಿಚಾರ ಮಾಡಿ ಮುಖ್ಯ ಗುರುಗಳು ಎಲ್ಲ ಸೇರಿಕೊಂಡು ಪಂಚಾಯತಿ PDO ಅವರಿಗೆ ಲೆಟ್ರ್ ಬರ್ದ್ವಿ. ಅವ್ರು ಪಂಚಾಯತಿ PDO ಅವ್ರು ಆಯ್ತು ಸರ್, ಈ ಪ್ರಾಬ್ಲಮ್ನ ನೋಡೋಣ, ನಾನು ಬರ್ತೀನಿ, ಬಂದು ಸ್ವಲ್ಪ ಅದು ಏನೇನದ ವಿಚಾರ ಮಾಡಿ ಲೆಟ್ರ್ ಅನ್ಕರ್ ಕೊಟ್ಟರೆ ನೀವು ರೈಟಿಂಗಲ್ಲಿ, ನಾನು ಸ್ವಲ್ಪ ವಿಚಾರ ಮಾಡಿ ನಾನು ರೈಟಿಂಗ್ ಕೊಡ್ತಿದ್ದೀನಿ ಸರ್ ಅವರಿಗೆ ನೋಟಿಸ್ ಕೊಟ್ಟು ಮುಂದಿನ ಕ್ರಮ ಏನದ ಅದು ಕೈಗೊಳ್ಳೋಣ ಸರ್ ಅಂತೇಳಿ ಅವ್ರು ಭರವಸೆ ಕೊಟ್ಟರು. ಆದ್ರೆ ಅವರು ಸ್ವಲ್ಪ ಏನೋ ಕುಂಭಮೇಳಕ್ಕೆ ಹೋದ ಸಲುವಾಗಿ ಬರೋಕ್ಕಾಗಲಿಲ್ಲ ಸರ್ ಅಂತಂದರು. ಮತ್ತು ಶುಕ್ರವಾರ ಹೋದ ಶುಕ್ರವಾರ ದಿವಸ ಮೊನ್ನೆ 2-3 ದಿನದ ಹಿಂದ್ಗಡೆ ಸ್ವಲ್ಪ ಅಡುಗೆ ಮಾಡೋರು ಬಂದು ಏನು ಮಾಡಿದಾರೆ ಅಂದರೆ, ನಾನು ಹಚ್ಚಿದ್ನಲ್ಲ ಸರ್ ಕೂಲಿ ಆಧಾರದ ಮೇಲೆ, ಅವರನ್ನು ಬಿಡಿಸ್ರಿ ನಾವೇ ಬರ್ತೀವಿ ಅಂದ್ರು ಇವರು.
ಹ್ಞೂ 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 ಹ್ಞೂ
ತೊಟ್ಟೆ ತೊಳೆಯಕ್ಕೆ ಮೊದಲೇನು ಅಲ್ಲೇ ನಿರಾಕರಿಸಿರಲ್ಲ ಸರ. ನಾನು ಅಂದೆ ಇಲ್ಲ, ನನ್ನ PDO ಅವರು ಏನು ಮಾಡಿದ್ದಾರೆ ಅಂದರೆ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೊಂಡು ಹೋರಿ, ನಮ್ಮ ಇಲಾಖೆಯವ್ರನ್ನೂ ಕೂಡ ಹಾಗೆ ಹೇಳಿದರು, ಯಾರನ್ನಾರು ಕೂಲಿ ಕೆಲಸ ಮಾಡಿಕೊಂಡು ನೀವು ಒಟ್ಟು ಅದು ಅಡುಗೆಯವರು ಕ್ಲಿಯರ್ ಆಗತ್ತನ ಮಾಡ್ಕೊಂಡು ಹೋರಿ ಅಂತೇಳಿ ನಾನು ಕೂಲಿ ಆಧಾರದ ಮೇಲೆ ಹೆಚ್ಚು ಮಾಡ್ಕೊಂಡಿದ್ದೆ. ಅವ್ರಿಗೆ ಬೇಡ ಅಂದರು ಸರ್ ಇವರು, ನಾವು ಮಾಡಿದ್ರೆ ನಾವೇ ಮಾಡ್ತೀವಿ, ಇಲ್ಲ ಅವ್ರಿಗೆ ಬಿಡಿಸಂದರು.
ಹ್ಞೂ
ಅವಾಗ ಸ್ವಲ್ಪ ಇವರಿಗೆ ಊರಿನ ಗ್ರಾಮಸ್ಥರಿಗೆ ಮತ್ತು ಅಡುಗೆಯವ್ರ ಮಧ್ಯೆ ವಾಗ್ವಾದ ಆಯಿತು. ಅವಾಗ ಏನದ ಶಾಲೆ ಬಂದ್ ಮಾಡಿರಿ ಅಂದರು. ಶಾಲೆ ಬಂದ್ ಮಾಡೋಕ್ಕಾಗಲ್ಲ, ಅಡುಗೆ ಬಂದ್ ಮಾಡಿರಿ ಅಂದ್ರೆ ಅಡುಗೆನೂ ಬಂದ್ ಮಾಡೋಕ್ಕಾಗಲ್ಲ ಅಂದಾಗ ಅವರು ಅಡುಗೆ ಮಾಡೋರನ್ನ ಬಿಡಿಸಿದ್ರು ಸರ್. ನಾನು ಹಚ್ಚಿದಂಥ ಅಡುಗೆ ಮಾಡೋರನ್ನ ಬಿಡಿಸಿದ್ರು.
ಹ್ಞೂ
ಅವಾಗ ಏನು ಮಾಡಿದ್ರು ಅಂದರೆ ಮತ್ತೆ ನಾವು ನಮ್ಮ ಟೀಚರನ್ನು ಶಿಕ್ಷಕರ ಸಹಾಯದಿಂದ ಮತ್ತು ಇಲ್ಲಿರ್ತಕ್ಕಂಥ LKG ಅವರು ಆಯಮ್ಮ ಅಂತೇಳಿ ಇದ್ದಾರೆ ಸರ್, ಅವರ ಸಹಾಯದಿಂದ ನಾವು ಶುಕ್ರವಾರ ದಿವಸ ಅಡುಗೆ ಎಲ್ಲ ಮಾಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಶುಕ್ರವಾರ ಶನಿವಾರ 2 ದಿವಸ ಮಾಡಿದ್ವಿ, 2 ಡೇಸ್ ಹಿಂದೆ. ಆವಾಗೆಲ್ಲ ಅಧಿಕಾರಿಗಳು ಫೋನ್ ಇದು high level state level news ಆಗಿದೆ, ಸ್ವಲ್ಪ ಗಂಭೀರವಾಗಿ ಪರಿಗಣಿಸಿ ಅಂತಂದು ಎಲ್ಲ ಅಧಿಕಾರಿಗಳು ಬಂದರು ಸರ್. ನಿನ್ನೆ ದಿವಸ ನಮ್ಮ ಶಾಲೆಗೆ ಸೋಮವಾರ ದಿನ ಎಲ್ಲ ಬಂದು ಎಲ್ಲರ ಸಮ್ಮುಖದಲ್ಲಿ ವಿಚಾರ ಮಾಡಿ, ಹೌದು ಸರ್ ಈ ರೀತಿ ಅಡುಗೆಯವ್ರ ಕಾಲದ ಸಮಸ್ಯೆಯಿಂದ ಆಗ್ತಾಯಿದೆ, ಅವ್ರು ತೊಳೆಯಲ್ಲ ಅಂತಾರೆ, ಮತ್ತು ನಾವೇ ಕೆಲಸಕ್ಕೆ ಬರ್ತೀವಿ ಅಂತಾರೆ, ಇವ್ರು ಬೇಡ ಅಂತಾರೆ ಸರ್ ಅಂದಾಗ ನಮ್ಮ ಜಿಲ್ಲಾ ಈ ಅಕ್ಷರದಾಸೋಹ ಅಧಿಕಾರಿಗಳು ಏನು ಮಾಡಿದ್ರಪ್ಪ ಅಂತಂದರೆ, ಇದು ಸಮಸ್ಯೆ ಗಂಭೀರವಾಗ್ಯದ, ಹಾಗಾಗಿ ಇಲ್ಲಿ ಪೇರೆಂಟ್ಸು ಮತ್ತು ಮಕ್ಕಳು ಈಗ ಪರೀಕ್ಷಾ ಸಮಯ ಅದ, ನಾವು ಏನೂ ಮಾಡೋಕ್ಕಾಗಲ್ಲ ಅಂಥೇಳಿ ನಿಮ್ಮ ಮೂವರು ಯಾವಾಗ ತೊಳೆಯಲ್ಲ ಅಂಥೇಳಿ ಇದು ಮಾಡಿ ನಿರಾಕರಿಸಿರಿ, ನಮ್ಮ ಅಧಿಕಾರಿಗಳ ಸಮ್ಮುಖದಲ್ಲೇ ನಿರಾಕರಿಸಿದ್ರಿ. ಹಾಗಾಗಿ ನೀವು ಶಾಲೆಯಲ್ಲಿ ಸುಮ್ಮನೆ ದಿನ ಎಲ್ಲ ತೊಂದರೆ ಕೊಡೋಕೆ ಹೋಗಬೇಡಿ, ಕಾನೂನು ಕ್ರಮವಾಗಿ ನಾವು ಬದಲಾವಣೆ ಮಾಡಬೇಕಾಗಿದೆ ಅನಿವಾರ್ಯವಾಗಿ, ಹಾಗಾಗಿ ನಿಮ್ಮನ್ನು ಬದಲಾವಣೆ ಮಾಡ್ತಿದ್ದೀವಿ, ತಾತ್ಕಾಲಿಕವಾಗಿ ನೀವೇನು ಶಾಲೆಗೆ ಬರೋಕ್ಕೆ ಹೋಗಬೇಡಿ, ನಿಮ್ಮನ್ನು ನಾವು ಇದು ಮಾಡಿದ್ದೀವಿ. ಪಂಚಾಯತಿಯವ್ರು ಏನಪ್ಪ ಅಂದರೆ ಹೊಸ ನೇಮಕಾತಿ ಮಾಡ್ತಾರಂತೇಳಿ ನಿನ್ನೆ ಆದೇಶ ಮಾಡಿ ಹೋಗಿದ್ದಾರೆ ಸರ್. ಆದರೆ ಇಲ್ಲಿ ಬಿಸಿ ಊಟ ಏನು ನಿಂತಿಲ್ಲ ಸರ್.
ಈಗ ಅವ್ರ ಮೇಲೆ ಏನಾದ್ರು ಕ್ರಮ ಆಗ್ಯದ?
ಅವ್ರ ಮೇಲೆ ನಿನ್ನೆ DYSP ಸಾಹೇಬ್ರು ಅವ್ರು ಬಂದಿದ್ದರು ಸರ್, ಬಂದು ಅವರು ಕೂಡ ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅದೇ ನೋಡೋಣ ಸರ, ಆಯಿತು, ಇನ್ಮೇಲೆ ಸಮಸ್ಯೆ ಆಗಲಾರ್ದಂಗೆ ನೋಡ್ಕೊಳ್ಳಿ. ಹಂಗೇನಾರು ಮತ್ತೆ ಅವ್ರು ಕಂಟಿನ್ಯೂ ಇದೇ ರೀತಿ ಸಮಸ್ಯೆ ಶಾಲೆಗೆ ಬಂದು ಏನಾದ್ರು ಇದು ಮಾಡೋದಿತ್ತಪ್ಪ ಅಂದರೆ ಕ್ರಮ ಕೈಗೊಳ್ಳೋಣ, ಇದು ಯಾಕಂದ್ರೆ ಗಂಭೀರ ವಿಷಯವಾದ ಅಂತ ಹೇಳಿದ್ದಾರೆ ಸರ್. ನಮಗೆಲ್ಲ ಸಮ್ಮುಖದಲ್ಲಿ ಹೇಳಿ ಹೋಗಿದ್ದಾರೆ. ಆಯಿತು ಸರ್, ಹಂಗೆ ಏನಿದ್ರು ನಾವು ಕೂಡ ನಿಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದೀವಿ ಸರ್.